Welcome back to my channel. ಸ್ನೇಹಿತರೆ, ಹುಣ್ಣಿಮೆ ಅನುಷ್ಠಾನಗಳನ್ನ ಮಾಡ್ಕೊಳ್ಳೋದು ತುಂಬ ವಿಶೇಷವಾಗಿರುತ್ತೆ. ಸಾಕಷ್ಟು ವಿಡಿಯೋಗಳನ್ನ ಕೂಡ ಹಾಕಿದ್ದೀನಿ, ನೀವು ಯಾವುದಾದ್ರೂ ಚೆಕ್ ಮಾಡಿ ಆ ಪರಿಹಾರಗಳನ್ನ ಮಾಡ್ಕೊಳ್ಬಹುದು. ಸಾಕಷ್ಟು ಜನಕ್ಕೆ ಗಂಡ ಕುಡಿತಾ ಇರ್ತಾನೆ, ಮನೆಯಲ್ಲಿ ಏನು ಜವಾಬ್ದಾರಿನ ವಹಿಸ್ಕೊಂಡಿರಲ್ಲ, ಮನೆಯಲ್ಲಿ ಯಾವಾಗಲೂ ಜಗಳ, ತಂದೆ ತಾಯಿ ಜಗಳ ಮಾಡ್ಕೊಳ್ತಾ ಇರ್ತಾರೆ, ಮಕ್ಕಳ ಬಗ್ಗೆ ಸರಿಯಾಗಿ ಇಡಿಸ್ಕೊಂಡಿರಲ್ಲ, ಈ ಹಣಕಾಸಿನ ವಿಚಾರಗಳಲ್ಲಿ ತುಂಬ ಜಗಳ ಆಗ್ತಾ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದಿರಲ್ಲ, ಎಷ್ಟು ದುಡಿದ್ರೂ ದುಡ್ಡು ನಿಲ್ತಾ ಇಲ್ಲ, ನಮಗೆ ಜೀವನ ನಡೆಸೋದಕ್ಕೂ ತುಂಬ ಕಷ್ಟ ಆಗ್ತಾಯಿದೆ, ಎಲ್ಲದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು ಸ್ನೇಹಿತರೆ. ದಿನ ಪ್ರಾರಂಭ ಆದರೆ ರಾತ್ರಿ ಮಲಗುವಷ್ಟು ಸಮಯಕ್ಕೂ ನಾವು ಏನೇ ಒಂದು ಮಾಡೋಕ್ಕೋದ್ರೂ ನಮಗೆ ದುಡ್ಡು ಜೊತೆನಲ್ಲಿ ಇರಲೇಬೇಕು. ದುಡ್ಡಿಲ್ಲ ಅಂದರೆ ಆ ದಿನ ಯಾವ ಥರ ನಡೆಯುತ್ತೆ ಗೊತ್ತೇ ಆಗಲ್ಲ, ಅಂದರೆ ದಿನ ನಿಂತೋಗಿದೆ ಅನ್ನುವಷ್ಟು ಮಟ್ಟಕ್ಕೆ ಇರುತ್ತೆ. ಈಗ ಪರಿಸ್ಥಿತಿಗಳು ಕೂಡ ಹಾಗೇ ಇರೋದ್ರಿಂದ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಏನು ತೊಂದರೆ ಅಂದರೆ, ಸಾಲಗಳು ಕೊಟ್ಬಿಟ್ಟಿದ್ದೀವಿ, ನಂಬಿಕೆ ಇಟ್ಟು ಕೊಟ್ಟಿದ್ದೀವಿ, ಆದರೆ ಅವರು ವಾಪಸ್ ಕೊಡ್ತಾ ಇಲ್ಲ. ಅಂದರೆ ಅವರು ವಾಪಸ್ ಕೊಡ್ತಾ ಇಲ್ಲ ಅಂದರೆ ಅವ್ರ ಹತ್ರ ಇದ್ದು ಕೊಡ್ತಾ ಇಲ್ವೋ, ಇಲ್ಲಾಂದರೆ ನಿಜವಾಗ್ಲೂ ಇಲ್ವೋ ಏನೋ ಅದು ನಮ್ಗೆ ಗೊತ್ತಿರಲ್ಲ. ಗೊತ್ತಿದ್ದರೆ ನಿಮ್ಗೇನಾದರೂ ನೀವು ಕೊಟ್ಟಿರ್ತೀರ ಅವ್ರಿಗೆ, ಅವ್ರ ಹತ್ರ ದುಡ್ಡು ಏನೂ ಒಂದು ರೂಪಾಯಿ ಇಲ್ಲ, ಆದರೆ ನಾವು ಅವ್ರಿಗೆ ಪ್ರೆಷರ್ ಆಗ್ತಾಯಿದ್ರೆ ಆ ಕಷ್ಟ ಕೂಡ ನಮಗೆ ಬಂದುಬಿಡುತ್ತೆ ಸ್ನೇಹಿತರೆ. ಅದನ್ನು ನೋಡಿಕೊಂಡು ಒಮ್ಮೆ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಇಲ್ಲಿ ಅನಿತಾ ಸಿಸ್ಟರ್ ಅಂತಂದ್ಬಿಟ್ಟು ಆಯಕ್ಕ ಸಾಲ ತುಂಬ ಇತ್ತು, ವಾರಾಹಿ ದೇವಿಯ ನಾಮನ ಆ ಮಂತ್ರನ ಇಪ್ಪತ್ತೊಂದು ದಿನ ಹೇಳ್ಕೊಂಡ್ರಂತೆ ಸಂಕಲ್ಪ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ವಾರಾಹಿ ಅಮ್ಮ ಸಾಲ ಒಂದು ಲೋನ್ ಮುಖಾಂತರ ಸೆವೆಂಟೀನ್ ಡೇಸ್ಗೆ ಆಯಿತು ಅಕ್ಕ ಅಂತ ಹೇಳಿದ್ದಾರೆ. ಅಂದರೆ ಇವ್ರಿಗೆ ಒಂದು ಲೋನ್ಗೆ ಅಪ್ಲೈ ಮಾಡ್ಕೊಂಡಿದ್ರಂತೆ, ಅದು ತುಂಬ ಡಿಲೇ ಆಗ್ತಾನೇ ಇತ್ತಂತೆ ಸ್ನೇಹಿತರೆ. ಆ ಮಂತ್ರನ ಹೇಳ್ಕೊಂಡು ಸೆವೆಂಟೀನ್ ಡೇಸ್ಗೆ ಅವ್ರಿಗೆ ಒಂದು ದಾರಿ ಕಾಣಿಸಿದೆ, ಅಂದರೆ ಲೋನು ಅಪ್ರೂವಲ್ ಆಗಿದೆ, ಈಗ ಸಾಲ ಎಲ್ಲ ತೀರಿಸ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಇವ್ರಿಗೆ ಲೋನ್ಗೆ ಅಪ್ಲೈ ಮಾಡಿದಾಗಿಂದನೂ ಅದು ತುಂಬ ಡಿಲೇ ಆಗ್ತಾನೇ ಇತ್ತು ಅಂತಂದ್ಬಿಟ್ಟು ಪಾಪ ಸಾಕಷ್ಟು ನೋವಲ್ಲಿದ್ದರು ಸ್ನೇಹಿತರೆ ಇವರು. ನೋಡಿ, ತುಂಬ ಖುಷಿಯಾಗುತ್ತೆ ಈ ಥರ ಸಕ್ಸಸ್ ಆದಾಗ. ಆ ಒಂದು ಕಮೆಂಟ್ಸ್ನ ನೀವು ಹಾಕಿ ಎಷ್ಟು ಸಂತೋಷ ಆಗುತ್ತೆ, ನಾವು ಕೂಡ ಹಂಚ್ಕೊಳ್ಬಹುದು, ಇನ್ನೊಬ್ಬರಿಗೆ ಅದೊಂದು ಸ್ಫೂರ್ತಿ ಸ್ನೇಹಿತರೆ. ಒಂದು ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ಇವತ್ತಲ್ಲ ನಾಳೆ ನಮಗೆ ಒಂದು ಶುಭದಾಯಕವಾದ ದಿನಗಳು ನಮ್ಮದಾಗುತ್ತೆ, ನಮ್ಮ ಕಷ್ಟಗಳು ಕೂಡ ತೀರುತ್ತೆ ಅನ್ನೋದು ಒಂದು ಭರವಸೆಯಿಂದ ನಾವು ಜೀವನ ನಡೆಸ್ಕೊಳ್ಬಹುದು. ನೋಡಿ, ಭರವಸೆ ಅನ್ನೋದು ಇಲ್ಲ ಅಂದರೆ ಜೀವನನೇ ಒಂದು ಶೂನ್ಯ. ಅದಕ್ಕೋಸ್ಕರ ನೋಡಿ, ತಪ್ಪದೇ ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ, ಲವಂಗಕ್ಕೆ ಸಾಕಷ್ಟು ಒಂದು ಪ್ರಭಾವ ಇದೆ ಸ್ನೇಹಿತರೆ. ಹಣನ ಆಕರ್ಷಣೆ ಮಾಡೋದು, ಹಣನ ಮ್ಯಾಗ್ನೆಟ್ ರೀತಿಯಲ್ಲೇ ಎಳ್ಕೊಂಡು ಬರುವಷ್ಟು ಶಕ್ತಿ ಇದೆ. ಆದರೆ ಅದನ್ನು ನಾವು ತೆಗೆದುಕೊಂಡು ಯಾವ ರೀತಿ ಪರಿಹಾರ ಮಾಡಿಕೊಳ್ಳುವ ವಿಧಾನ ಗೊತ್ತಿರಬೇಕು ಅಷ್ಟೇ. ಇದನ್ನು ಇಪ್ಪತ್ತೊಂದು ತಗೊಳ್ಳಿ. ಇನ್ನೊಂದು ವಸ್ತು ಕೂಡ ತೋರಿಸ್ತೀನಿ, ಅದು ಏಲಕ್ಕಿ ಸ್ನೇಹಿತರೆ, ಏಲಕ್ಕಿ ಹಾಗೂ ಲವಂಗ ಬಂದು ನಮಗೆ ತುಂಬ ಸುಗಂಧಭರಿತವಾದ ವಸ್ತುಗಳು. ಈ ವಸ್ತುಗಳನ್ನ ನಾವು ಹಣ ಯಾರಿಗೆ ನಾವು ವಾಪಸ್ಸು ಕೊಡಬೇಕು ಅಂತ ಅಂದ್ಕೊಂಡಿರ್ತೀವೋ, ಇಲ್ಲಾಂದರೆ ನಮಗೆ ಹಣ ವಾಪಸ್ ಬರಬೇಕು, ನಮ್ಮ ಹತ್ರ ದುಡ್ಡು ನಿಲ್ತಾ ಇಲ್ಲ, ಮನೆಯಲ್ಲಿ ತುಂಬ ಜಗಳಗಳು, ಕಿರಿಕಿರಿ, ಆರೋಗ್ಯ ಸಮಸ್ಯೆ, ನಾವು ಏನು ಅಂದ್ಕೊಂಡಿದ್ರೂ ಅದು ನಡೀತಾ ಇಲ್ಲ, ಎಲ್ಲನೂ ಅರ್ಧಕ್ಕೆ ನಿಂತೋಗ್ತಾ ಇದೆ, ಮೇಲಕ್ಕೆ ಕಷ್ಟಪಟ್ಟು ಹತ್ಕೊಂಡು ಹೋಗ್ತಾ ಇದ್ದೀವಿ, ಇದ್ದಕ್ಕಿದ್ದಂಗೆ ಕೆಳಗಡೆ ಬಿದ್ದೋಗ್ತೀವಿ. ಅಂದರೆ ಲೈಫಲ್ಲಿ ಈ ರೀತಿ ಎಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಆಗ್ತಾ ಇದ್ದರೆ ಈ ಏಲಕ್ಕಿ ಇಪ್ಪತ್ತೊಂದು, ಲವಂಗ ಇಪ್ಪತ್ತೊಂದು ಸ್ನೇಹಿತರೆ, ನೀವು ಇವು ಎರಡರಲ್ಲಿ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನ ವೀಡಿಯೋನ ಕಂಪ್ಲೀಟಾಗಿ ನೋಡಿರಲ್ಲ ಸ್ನೇಹಿತರೆ. ನೀವು ಕಂಪ್ಲೀಟಾಗಿ ನೋಡಿಲ್ಲ ಅಂದರೆ ನಿಮಗೆ ಅಲ್ಲಿ ಸ್ಕಿಪ್ ಆಗಿರುತ್ತೆ, ಗೊತ್ತಾಗಲ್ಲ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಮಾಡ್ಕೊಳ್ಬೇಕು ಅನ್ನೋದು. ಅದಕ್ಕೋಸ್ಕರ ಲವಂಗನಾದರೂ ನೀವು ತಗೊಳ್ಳಿ, ಇಲ್ಲಾಂದರೆ ಏಲಕ್ಕಿನಾದರೂ ತಗೊಳ್ಳಿ. ಎರಡೂ ತಗೊಳ್ತೀವಿ, ಎರಡೂ ಹಾರ ಮಾಡಾಕ್ತೀವಿ ಅನ್ನೋದಾದರೆ ತುಂಬ ಸಂತೋಷ. ಇಪ್ಪತ್ತೊಂದು ಇಪ್ಪತ್ತೊಂದು ತಗೊಳ್ಳಿ, ಇವೆರಡೂ ಅಷ್ಟೇ ಸಪ್ರೇಟ್ ಸಪ್ರೇಟಾಗಿ ಏಲಕ್ಕಿದೆ ಒಂದು ಹಾರ ಮಾಡಿ, ಲವಂಗದೇ ಒಂದು ಹಾರ ಮಾಡಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ವಾರಾಹಿ ದೇವಿಯ ವಿಗ್ರಹ ಇದ್ದರೆ, ಫೋಟೋ ಇದ್ದರೆ ತೊಂದರೆ ಇಲ್ಲ, ಹಾಕ್ಕೊಳ್ಬಹುದು. ವಾರಾಹಿ ಅಮ್ಮನ ಫೋಟೋ ವಿಗ್ರಹ ಇಲ್ಲ ನಮ್ಮಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ವಿಷ್ಣು ಸ್ವಾಮಿಯ ಫೋಟೋ ಇದ್ದರೆ, ಲಕ್ಷ್ಮೀ ದೇವರ ಫೋಟೋ ಇದ್ದರೆ ತಪ್ಪದೆ ಆ ಫೋಟೋಗೂ ಕೂಡ ನಾಳೆ ಹುಣ್ಣಿಮೆ ದಿನ ಈ ಹಾರ ಮಾಡಿ ಹಾಕಿ ಅಷ್ಟೇ ಸ್ನೇಹಿತರೆ. ಏನೇ ತೊಂದರೆಗಳಿದ್ರೂ ಅದು ಎಷ್ಟು ಬೇಗ ನಿಮಗೆ ಚಮತ್ಕಾರ ಅನ್ನುವ ರೀತಿಯಲ್ಲೇ ಬದಲಾವಣೆ ಆಗುತ್ತೆ. ನಾವು ನಾವು ಇಷ್ಟು ದಿನಾನೂ ಇಷ್ಟು ಕಷ್ಟಪಡ್ತಾ ಇದ್ವಿ, ಈಗ ಎಷ್ಟು ಸುಲಭವಾಗಿ ಆಯಿತು ನಮ್ಮ ಕೆಲಸ ಕಾರ್ಯಗಳೆಲ್ಲ ಅಂತ ನೀವೇ ಅಂದ್ಕೊಳ್ತೀರಾ. ಹಾರ ಮಾಡಿಬಿಟ್ಟು ಇದನ್ನ ಹಾಕಿಬಿಟ್ಟು ನೀವು ಯಥಾವತ್ತಾಗಿ ಯಾವ ಥರ ಪೂಜೆ ಮಾಡ್ತೀರೋ ಆ ರೀತಿ ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ ನೀವು ಅದನ್ನು ಮಾಡಿಕೊಂಡು ನೋಡಿ. ಆಮೇಲೆ ಅದನ್ನು ಮಾರನೇ ದಿನ ತೆಗೆದುಬಿಟ್ಟು ಗಿಡಗಳ ಕೆಳಗಡೆ ಹಾಕ್ಬಿಡಿ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ, ಇದನ್ನ ನೀವು ಪ್ರತಿ ಶುಕ್ರವಾರ ಕೂಡ ಮಾಡ್ಕೊಳ್ಬಹುದು, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ಮಾಡ್ಕೊಳ್ಬಹುದು. ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಸಾಕಷ್ಟು ಒಂದು ಶಕ್ತಿ ಇರೋದ್ರಿಂದ ಆ ದಿನನೇ ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾಕಂದರೆ ಮಂಗಳವಾರ ಕೂಡ ಆಗಿರೋದ್ರಿಂದ, ಮಂಗಳವಾರ ಅಮಾವಾ ಹುಣ್ಣಿಮೆ ಎರಡೂ ಒಂದೇ ಸರಿ ಬಂದಿರೋದ್ರಿಂದ ತುಂಬ ಒಂದು ನಾವು ಕೇಳಿರುವ ಕೋರಿಕೆಗಳು ಬೇಗ ನೆರವೇರಿಸ್ಕೊಳ್ಬಹುದು ಇಷ್ಟೇ ಸುಲಭವಾಗಿ ಸ್ನೇಹಿತರೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.